ನಮಸ್ಕಾರ ಸ್ನೇಹಿತರೆ, ಇಂದು ಕುವೆಂಪು ಅವರ ಜನ್ಮದಿನ. ಆ ಸಂಭ್ರಮದ ದಿನದಂದು ಅವರ ಒಂದು ಪ್ರಸಿದ್ಧ ಕವಿತೆ ಪಕ್ಷಿಕಾಶಿ ಕವಿತೆಯನ್ನು ಓದುತ್ತೇನೆ. ಪಕ್ಷಿಕಾಶಿ. ಇಲ್ಲಿ ಹುಗಲಿಲ್ಲ ನಿನಗೆ ಓ ಬಿಯದ, ಇದು ಪಕ್ಷಿಕಾಶಿ. ಇಲ್ಲಿ ಹುಗಲಿಲ್ಲ ನಿನಗೆ ಓ ಬಿಯದ, ಇದು ಪಕ್ಷಿಕಾಶಿ. ದೇವನದಿಯಲ್ಲಿ ದ್ವೀಪ ಕೃಪೆಯಲ್ಲಿ ಭಾವತರು ವಾಸಿ. ದೇವನದಿಯಲ್ಲಿ ದ್ವೀಪ ಕೃಪೆಯಲ್ಲಿ ಭಾವತರು ವಾಸಿ. ಪ್ರಾಣ ಪಕ್ಷಿ ಕುಲಮಿಹುದು ರಕ್ಷೆಯಲಿ ನಿತ್ಯಮವಿನಾಶಿ. ಪ್ರಾಣ ಪಕ್ಷಿ ಕುಲಮಿಹುದು ರಕ್ಷೆಯಲಿ ನಿತ್ಯಮವಿನಾಶಿ. ಶಕ್ತಿ ಸುತ್ತಲೂ ಕಾವಲಿಹುದು ಕಾಣ್ ಅಗ್ನಿಜಲರಾಶಿ. ಶಕ್ತಿ ಸುತ್ತಲೂ ಕಾವಲಿಹುದು ಕಾಣ್ ಅಗ್ನಿಜಲರಾಶಿ. ಕೊಲ್ವ ಬತ್ತಳಿಕೆ ಬಿಲ್ಲು ಬಾಣವನು ಅಲ್ಲೇ ಇಟ್ಟು ಬಾ. ಕೊಲ್ವ ಬತ್ತಳಿಕೆ ಬಿಲ್ಲು ಬಾಣವನು ಅಲ್ಲೇ ಇಟ್ಟು ಬಾ. ಬಿಂಕದುಕುತಿಯನು ಕೊಂಕು ಯುಕುತಿಯನು ಎಲ್ಲ ಬಿಟ್ಟು ಬಾ. ಬಿಂಕದುಕುತಿಯನು ಕೊಂಕು ಯುಕುತಿಯನು ಎಲ್ಲ ಬಿಟ್ಟು ಬಾ. ಮೆಯ್ಯ ತೊಳೆದು ಬಾ, ಕೈಯ ಮುಗಿದು ಬಾ, ಹಮ್ಮನುಳಿದು ಬಾ. ಮೆಯ್ಯ ತೊಳೆದು ಬಾ, ಕೈಯ ಮುಗಿದು ಬಾ, ಹಮ್ಮನುಳಿದು ಬಾ. ಇಕ್ಷು ಮಧುರ ಮೆನೆ ಮೋಕ್ಷ ಪಕ್ಷಿಯುಲಿ. ಇಕ್ಷು ಮಧುರ ಮೆನೆ ಮೋಕ್ಷ ಪಕ್ಷಿಯುಲಿ. ನಾಡಿ ನಾಡಿಯಲ್ಲಿ ಹಾಡಿ ಹರಿದು ನಲಿದಾಡಬಹುದು ಬಾ. ನಾಡಿ ನಾಡಿಯಲ್ಲಿ ಹಾಡಿ ಹರಿದು ನಲಿದಾಡಬಹುದು ಬಾ. ಸ್ನೇಹಿತರೆ, ಪಕ್ಷಿ ಕಾಶಿ. ಕಾಶಿ ಭಾರತದ ಒಂದು ಪುರಾಣ ಪ್ರಸಿದ್ಧ ಯಾತ್ರಾ ಸ್ಥಳ. ಹಾಗೆ ಪಕ್ಷಿ ಕಾಶಿ, ಇಲ್ಲಿ ಪಕ್ಷಿಗಳು ಮಾತ್ರ ವಾಸ ಮಾಡುವಂತಹ ಪ್ರಕೃತಿಯ ಒಂದು ತಾಣ. ಕುವೆಂಪು ಅನೇಕ ಹೊಸ ಪದಗಳನ್ನು ಸೃಷ್ಟಿಸಿದರು. ಪಕ್ಷಿಕಾಶಿ, ಸಸ್ಯಕಾಶಿ, ಶ್ರೀ ಸಾಮಾನ್ಯ, ಹೀಗೆ ಅವರ ಹೊಸ ಪದ ಇದು ಪಕ್ಷಿಗಳ ಕಾಶಿ. ಇದು ಪಕ್ಷಿಗಳು ಇರ್ತಕ್ಕಂತಹ ಒಂದು ಪವಿತ್ರವಾದ ಸ್ಥಳ. ಇಲ್ಲಿ ಬೇಟೆಗಾರನಿಗೆ ಸ್ಥಳವಿಲ್ಲ. ಇಲ್ಲಿ ಹುಗಲಿಲ್ಲ ನಿನಗೆ, ಹುಗಲಿಲ್ಲ ನಿನಗೆ ಪ್ರವೇಶವಿಲ್ಲ. ಓ ಬಿಯದ, ಬಿಯದ ವ್ಯಾಧ ಬೇಟೆಗಾರ. ದೇವನದಿಯಲ್ಲಿ ದ್ವೀಪಕೃಪೆಯಲ್ಲಿ ಭಾವದರು ವಾಸಿ. ಭಾವವೆಂಬ ಮರದಲ್ಲಿ ವಾಸ ಮಾಡುವಂತಹ ಪಕ್ಷಿ. ಹಾಗಾಗಿ ಇದು ಸದವೂ ಅವಿನಾಶಿಯಾದುದು, ಇದಕ್ಕೆ ನಾಶವಿಲ್ಲ. ಇದನ್ನು ಅಗ್ನಿಜಲರಾಶಿ ಕಾವಲು ಕಾಯ್ತಾ ಇದೆ. ಹಾಗಾಗಿ ಬೇಟೆಗಾರನಿಗೆ ಕವಿ ಹೇಳ್ತಾ ಇದ್ದಾರೆ, ಕೊಲ್ವ ಬತ್ತಳಿಕೆ, ಕೊಲ್ಲುವಂತಹ ಬತ್ತಳಿಕೆಯೊಳಗಿರುವ ಬಿಲ್ಲು ಬಾಣವನ ಅಲ್ಲೇ ಇಟ್ಟು ಬಾ. ಬಿಂಕದ ಉಕುತಿಯನ್ನು, ಜಂಬದ ಮಾತನ್ನ, ಯಾವುದೋ ಯುಕುತಿಯನ್ನು, ಸಂಚನ್ನ ಎಲ್ಲ ಬಿಟ್ಟು ಬರಬೇಕು. ಮೆಯ್ಯ ತೊಳೆದು ಬಾ, ಕೈಯ ಮುಗಿದು ಬಾ.
ಶುದ್ಧನಾಗಿ ಬರಬೇಕು, ಮಾನಸಿಕವಾಗಿ ದೈಹಿಕವಾಗಿ. ಅದರೊಂದಿಗೆ ಹಮ್ಮನುಳಿದು ಅಹಂಕಾರವನ್ನು ತೊರೆದು, ಆಗ ಇಕ್ಷು ಮಧುರ ಮೆನೆ ಮೋಕ್ಷ ಪಕ್ಷಿಯುಲಿ. ಇಕ್ಷು ಕಬ್ಬು, ಮಧುರ ಸಿಹಿಯಾದ, ಸಕ್ಕರೆಯಷ್ಟು ಸಿಹಿಯಾದ ಮೋಕ್ಷದ ಪಕ್ಷಿಯ ಉಲಿ ಧ್ವನಿ ನಿನ್ನ ನಾಡಿ ನಾಡಿಯಲ್ಲಿ ಹರಿಯುವುದು. ನಾಡಿ ನಾಡಿಯಲ್ಲಿ ಹಾಡಿ ಹರಿದು ನಲಿದಾಡಬಹುದು ಬಾ. ಬಹು ಪ್ರಸಿದ್ಧವೂ ವಿಶಿಷ್ಟವೂ ಆದಂತಹ ಈ ಕವಿತೆ ಪಕ್ಷಿಕಾಶಿ. ಕವಿತೆ ನಿಮಗೆ ಇಷ್ಟ ಆಯಿತಾ ಸ್ನೇಹಿತರೆ? ಮತ್ತೊಮ್ಮೆ ಓದಿ ನಾನಿದನ್ನು ನಿಲ್ಲಿಸುತ್ತೇನೆ. ಪಕ್ಷಿಕಾಶಿ. ಇಲ್ಲಿ ಹುಗಲಿಲ್ಲ ನಿನಗೆ ಓ ಬಿಯದ, ಇದು ಪಕ್ಷಿಕಾಶಿ. ದೇವನದಿಯಲ್ಲಿ ದ್ವೀಪ ಕೃಪೆಯಲ್ಲಿ ಭಾವತರು ವಾಸಿ, ಪ್ರಾಣ ಪಕ್ಷಿ ಕುಲಮಿಹುದು ರಕ್ಷೆಯಲ್ಲಿ ನಿತ್ಯಮವಿನಾಶಿ. ಶಕ್ತಿ ಸುತ್ತಲೂ ಕಾವಲಿಹುದು ಕಾಣ್ ಅಗ್ನಿ ಜಲರಾಶಿ. ಕೊಲ್ವ ಬತ್ತಳಿಕೆ ಬಿಲ್ಲು ಬಾಣವನ್ನು ಅಲ್ಲೇ ಇಟ್ಟು ಬಾ, ಬಿಂಕದುಕುತಿಯನು ಕೊಂಕು ಯುಕುತಿಯನು ಎಲ್ಲ ಬಿಟ್ಟು ಬಾ. ಮೇಯ ತೊಳೆದು ಬಾ, ಕೈಯ ಮುಗಿದು ಬಾ, ಹಮ್ಮ ನುಳಿದು ಬಾ. ಇಕ್ಷು ಮಧುರ ಮೆನೆ ಮೋಕ್ಷ ಪಕ್ಷಿಯುಲಿ, ನಾಡಿ ನಾಡಿಯಲ್ಲಿ ಹಾಡಿ ಹರಿದು ನಲಿದಾಡಬಹುದು ಬಾ.